ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ರಾಯರ ಕೃಪೆಯಿಂದ ಎಲ್ಲರೂ ಚೆನ್ನಾಗಿರಬೇಕು, ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಬೇಕು. ತುಂಬ ಜನ ಹೇಳ್ತಾರೆ, ನಾವು ಮಂತ್ರಾಲಯಕ್ಕೆ ಹೋಗೋಕ್ಕೆ ಆಗ್ತಿಲ್ಲ, ಮಂತ್ರಾಲಯಕ್ಕೆ ಹೋಗಬೇಕು ಅಂದಾಗ ಏನೋ ಒಂಥರ ಅಡ್ಡಿ ಆತಂಕ ಆಗುತ್ತೆ, ಏನು ಅಂತ ಗೊತ್ತಿಲ್ಲ. ಇಲ್ಲೇ ಹತ್ರದಲ್ಲಿರೋ ರಾಯರ ಮಠಕ್ಕೆ ಹೋಗಿದ್ದು ಬರ್ತೀವಿ, ಆದರೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಿಲ್ಲ ನಮಗೆ. ಬೇರೆ ಎಲ್ಲ ದೇವಸ್ಥಾನಗಳಿಗೂ ಹೋಗ್ತೀವಿ, ಇಲ್ಲಿಗೆ ಹೋಗೋಕ್ಕಾಗ್ತಿಲ್ಲ ಅಂತಾರೆ. ಏಕೆಂದರೆ ನನ್ನದೊಂದು ಮಾತು, ರಾಯರ ಅಪ್ಪಣೆ ಇಲ್ಲದೆ ಯಾರನ್ನೂ ಅಷ್ಟೇ ಅಷ್ಟು ಸುಲಭವಾಗಿ ಮಂತ್ರಾಲಯಕ್ಕೆ ಕರ್ಸ್ಕೊಳ್ಳಲ್ಲ ಅವರು. ಅವರದ್ದೊಂದು ಅಪ್ಪಣೆ ಇರಬೇಕು, ಅವ್ರದ್ದೊಂದು ಅನುಮತಿ ಇರಬೇಕು. ಇದ್ರೇ ನಾವು ಆ ಪುಣ್ಯ ಸ್ಥಳಕ್ಕೆ ನಾವು ಹೋಗೋಕ್ಕಾಗೋದು. ಇಲ್ಲಾಂದರೆ ಖಂಡಿತ ನಾವು ಅಂದ್ಕೊಂಡಂಗೆಲ್ಲ ಹೋಗೋಕ್ಕಾಗಲ್ಲ. ಏಕೆಂದರೆ ಅಂದರೆ ನನ್ನದೊಂದು ಅನುಭವ, ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ, ಅಲ್ಲಿ ಹೋದ್ಮೇಲೆ ಇಲ್ಲಿ ಹೊರಡ್ಬೇಕಾದ್ರೆ ಏನೇನೆಲ್ಲ ಆಯಿತು ಅಂತ ನನಗಾದ ಅನುಭವ ನಾನು ನಿಮ್ಮ ಹತ್ರ ಹಂಚ್ಕೋತೀನಿ. ನಾನು ನಾನೊಂದು ಸತಿ ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೊರಟೆ. ನಾನು ನಾನು ಅಂದರೆ ನಾನು ಒಬ್ಬಳೇ ಅಲ್ಲ, ನಾನು ಏಕೆಂದರೆ ಅಲ್ಲಿ ಗೊತ್ತಿಲ್ಲ, ಗುರಿ ಇಲ್ಲ. ಆ ಕಡೆ ಊರಾಗಿರ್ಬೋದು ಇಲ್ಲ ಬಸ್ ಆಗಿರ್ಬೋದು, ಏನೂ ಅಷ್ಟೇ ನಂಗೆ ರೂಟೆಲ್ಲ ಗೊತ್ತಿರಲಿಲ್ಲ ನನಗೆ ನನಗೆ ಹೋಗೋಕ್ಕೆ. ಹಾಗಾಗಿ ನಾನು ಯಾರೋ ಇಲ್ಲಿ ಹೊರಡ್ತಾ ಇದ್ದೀವಿ ಅಂದರು, ಸುಮಾರು ಜನ ಸ್ವಂತ ಅವ್ರ ವೆಹಿಕಲ್ಲಲ್ಲೇ ಹೋಗ್ತಾ ಇದ್ದೀವಿ, ಬರ್ತೀರಾ ಅಂತ ನನಗೆ ಕೇಳಿದ್ರು ಫೋನ್ ಮಾಡಿ. ಹಾಂ ಸರಿ ಆಯಿತು ಬರ್ತೀನಿ ಅಂದ್ಬಿಟ್ಟು ನಾನೇನು ಮಾಡಿದೆ, ರೆಡಿಯಾದೆ ನಾನು. ನೈಟು ಎಂಟೂವರೆಗೆ ಹೊರಡ್ತೀವಿ, ನೀವು ಅಷ್ಟೊತ್ತಿಗೆ ಊಟ ಎಲ್ಲ ಮುಗಿಸಿ ರೆಡಿಯಾಗಿ ಬನ್ನಿ ಅಂತ ಅವ್ರು ಹೇಳಿದ್ರು. ಸರಿ ಆಯಿತು ಅಂತ ನಾನೇನು ಮಾಡಿದೆ, ಅಡುಗೆ ಮಾಡಿದೆ ಮನೇಲಿ ಎಲ್ರಿಗೂ. ಅಂದರೆ ನಾನು ಒಬ್ಬಳೇ ಹೊರಟಿದ್ದು, ನಮ್ಮ ಮನೇಲಿ ಯಾರೂ ಬರಲಿ ಹೊರಟಿರಲಿಲ್ಲ. ಯಾಕೆಂದರೆ ಮಕ್ಳುಗಳೆಲ್ಲ ಸ್ಕೂಲ್ಗೆ ಹೋಗಬೇಕಾಗಿತ್ತು. ನಾನು ಒಬ್ಬಳೇ ಹೊರಟಿದ್ದು, ಹೋಗಿದ್ದು ಬರೋಣ ಅಂತ. ನಾನು ಮಕ್ಳಿಗೆ ನಮ್ಮ ಮನೆಯವ್ರಿಗೆಲ್ಲ ಅಡುಗೆ ಮಾಡಿ ಅವ್ರಿಗೆ ಊಟ ಬಡಿಸಿ ಸ್ವಲ್ಪ ಏನು ಕೆಲಸ ಐತೆ ಎಲ್ಲ ಮುಗಿಸಿ, ನಾನು ಅಷ್ಟೇ ಸ್ನಾನ ಮಾಡಿ ರೆಡಿಯಾಗಿ ಬಟ್ಟೆನೆಲ್ಲ ಬ್ಯಾಗ್ ಇಟ್ಕೊಂಡು ನಾನು ಊಟ ಮಾಡಿ ಎಂಟೂವರೆಗೆ ಹೊರಡಬೇಕು. ಇನ್ನೇನು ಜಸ್ಟು ಹೊರಡಬೇಕು, ಊಟನೂ ಮಾಡಿಬಿಟ್ಟಿದ್ದೆ, ಎಲ್ಲನೂ ಮಾಡಿದ್ದೆ, ಜಸ್ಟು ಬ್ಯಾಗ್ ಎತ್ಕೊಂಡು ನಾನು ಮನೆಯಿಂದ ಹೊರಗಡೆ ಬರಬೇಕು. ಅಷ್ಟೊತ್ತಿಗೆ ಹೋಗೋಕ್ಕಾಗಲಿಲ್ಲ ನನಗೆ. ಈ ಪ್ರಾಬ್ಲಮ್ ಇರುತ್ತಲ್ಲ, ಹೋಗೋಕ್ಕಾಗಲಿಲ್ಲ, ಹೋಗಲಿಲ್ಲ. ಸರಿ ಅಂದ್ಬಿಟ್ಟು ಅಯ್ಯೋ ರಾಯರ ದಯೆ ನನ್ನ ಮೇಲೆ ಇಲ್ಲಪ್ಪ, ಏನೋ ನನ್ಗೆ ಅಲ್ಲಿ ಹೋಗೋ ಅದೃಷ್ಟ ಇಲ್ಲ ಬಿಡು ಅಂತ ನಾನೇನು ಮಾಡಿದೆ, ಸುಮ್ಮನಾದೆ. ಬೇಜಾರಾಯಿತು, ಹೇಳ್ದೆ ಅವ್ರಿಗೆ, ಹೇಳ್ದೆ ಇಲ್ಲ ಈ ಥರ ಬರೋಕ್ಕಾಗೋದಿಲ್ಲ, ನಾನು ಬರಲ್ಲ, ನೀವು ಹೋಗಿದ್ದು ಬನ್ನಿ ಅಂತಂದೆ. ಸರಿ ಆಯಿತು ಅಂತ ಅವ್ರು ಹೋದರು. ಮತ್ತು ಇನ್ನೊಂದು ಸತಿ ಇನ್ನೊಂದು ಸತಿ ಯಾರೋ ಕರೆದ್ರು, ನಾವು ಹೋಗ್ತಾಯಿದ್ದೀವಿ ಟ್ರೈನಲ್ಲಿ, ಬರ್ತೀರಾ ಅಂತಂದರು. ಹ್ಞೂ ಸರಿ ಆಯಿತು ಬರ್ತೀನಿ ಅಂತಂದೆ. ಸರಿ ಇನ್ನೇನು ಹೊರಡಬೇಕು ಅನ್ನೋ ಟೈಮ್ಗೆ ಇದೇ ಥರ ಪ್ರಾಬ್ಲಮ್ ಆಯಿತು ನನಗೆ, ಸೇಮ್ ಪ್ರಾಬ್ಲಮ್ ಆಯಿತು, ಹೋಗೋಕ್ಕಾಗಲಿಲ್ಲ. ಏನು ಅಂತ ಗೊತ್ತಿಲ್ಲ. ಎರಡು ಸತಿ ಹೊರಟೆ ನಾನು, ಎರಡು ಸತಿನೂ ಹೋಗೋಕ್ಕಾಗಲಿಲ್ಲ. ಇನ್ನೂ ರಾಯರಿಗೆ ನನ್ನ ಮೇಲೆ ಕರುಣೆ ಬಂದಿಲ್ಲ ಅಂದ್ಕೊಂಡು ನಾನೇನು ಮಾಡಿದೆ, ನಾನು ಸುಮ್ಮನೆ ಆದೆ. ಅದು ಯಾವಾಗ ಕರ್ಸ್ಕೋತಾರೆ ಕರ್ಸ್ಕೊಳ್ಳಿ ಅಂತ ನನ್ನ ಪಾಡಿಗೆ ನಾನು ಸುಮ್ಮನೆ ಆದೆ. ಅದಾಗಿದ್ದ ಒಂದು ವರ್ಷದ ನಂತರ ಈಗ ನಾನು ಹೋಗಬೇಕು ಅಂತಕೊಂಡನಲ್ಲ, ಅದಕ್ಕೂ ನಾನು ಈ ಸಂಕಲ್ಪ ಪೂಜೆ ಮಾಡಿದ್ದಕ್ಕೂ ಒಂದು ವರ್ಷ ಗ್ಯಾಪ್ ಇತ್ತು. ಒಂದು ವರ್ಷ ಆದಮೇಲೆ ನಾನು ನನ್ನ ಮನೆ ಆರ್ಥಿಕ ಸಮಸ್ಯೆಗೋಸ್ಕರ, ನನ್ನ ಮನೆ ಸುಧಾರಣೆಗೋಸ್ಕರ ನಾನು ಸಂಕಲ್ಪ ಪೂಜೆ ಮಾಡ್ತೀನಿ ಅಂತ ಅಂದ್ಕೊಂಡೆ. ಒಂಬತ್ತು ವಾರ ಸಂಕಲ್ಪ ಪೂಜೆ ಮಾಡ್ತೀನಿ ಅಂತ ಅಂದ್ಕೊಂಡೆ. ತುಪ್ಪ ದೀಪ ಹಚ್ಚಿ ಬೆಳಗಿನ ಜಾವ ಇಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಮಠಕ್ಕೂ, ನಮ್ಮನೆ ಹತ್ರ ಇರೋ ಮಠಕ್ಕೂ ಬಂದು ನಾನು ಪೂಜೆ ಮಾಡ್ತೀನಪ್ಪ, ಬೆಳಗಿನ ಜಾವನೇ ಬಂದು ನಿನಗೆ ತುಪ್ಪ ದೀಪ ಬೆಳಗ್ತೀನಿ ನನ್ನ ತಂದೆ ಅಂದ್ಕೊಂಡು ಮನೆಯಲ್ಲಿ ಸಂಕಲ್ಪ ಪೂಜೆ ಮಾಡಿದೆ. ಯಥಾ ಪ್ರಕಾರ ಬುಧವಾರನೇ ಎಲ್ಲ ಕ್ಲೀನ್ ಮಾಡೀನಿ. ಗುರುವಾರ ಬೆಳಗ್ಗೆ ನಾನು ಎರಡೂವರೆ ಮೂರು ಗಂಟೆಗೆ ಎದ್ದೊಳಿನಿ, ಏನು ಕೆಲಸ ಇರುತ್ತೋ ಅದನ್ನೆಲ್ಲ. ಆದರೆ ಒಂದು ಹೇಳ್ತೀನಿ, ನಾವು ರಾಯರನ್ನ ಪೂಜೆ ಮಾಡ್ತಾಯಿದ್ದೀವಿ, ರಾಯರನ್ನ ನಾವು ನಂಬಿದ್ದೀವಿ ಅಂತಂದರೆ ಶ್ರದ್ಧೆ ಭಕ್ತಿ. ರಾಯರು ಏನೂ ಕೇಳಲ್ಲ, ನಿಮ್ಮನ್ನೊಂದು ಚಿನ್ನ ಬಂಗಾರ ನನಗೆ ಹಣ ಹಾಕಿ ಅದು ಇದು ಏನೂ ಕೇಳಲ್ಲ. ರಾಯರು ಕೇಳೋದು ನೀಟು ನಿಯಮ, ಶ್ರದ್ಧೆ ಭಕ್ತಿ. ಮನಸ್ಸಲ್ಲಿ ಯಾವುದೇ ಒಂದು ಕೆಟ್ಟ ಆಲೋಚನೆಯೂ ಇರಬಾರ್ದು. ನಮ್ಮ ಮನಸ್ಸು ಆ ಕಡೆ ಈ ಕಡೆ ಇಟ್ಕೊಂಡು ನಾವು ಪೂಜೆ ಮಾಡೋಕ್ಕೆ ಹೋಗಬಾರ್ದು. ಒಂದು ನಂಬಿಕೆ ಇರಬೇಕು. ರಾಯರನ್ನ ನಂಬಿದ್ದೀವಿ, ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ಅದಕ್ಕೆ ನೂರು ನೂರು ಪರ್ಸೆಂಟು ನಂಬಿಕೆ ಇಟ್ಟೇ ಪೂಜೆ ಮಾಡಬೇಕು. ಅವಾಗಲೇ ನಾವು ಕೇಳಿದಂಥ ವರ ಕೊಡೋದು ನನ್ನಪ್ಪ. ಅವ್ರ ಆಶೀರ್ವಾದ ಯಾವಾಗಲೂ ನಮ್ಮ ಹತ್ರ ಇರುತ್ತೆ. ರಾಯರನ್ನ ಮೊದಲದಾಗಿ ನಾವು ನಂಬಬೇಕು, ಒಂದು ನಂಬಿಕೆ ಇಟ್ಟು ಪೂಜೆ ಮಾಡಬೇಕು. ನಾನೇನು ಮಾಡಿದೆ, ಮೊದಲನೇ ವಾರ ಶುರು ಮಾಡಿದೆ ನಾನು ಸಂಕಲ್ಪ ಪೂಜೆ ಶುರು ಮಾಡಿಕೊಂಡು ಇಲ್ಲಿ ತುಪ್ಪು ದೀಪ ಬೆಳಗಿ ನಾಲ್ಕೂವರೆಗೆಲ್ಲ ಪೂಜೆ ಮುಗಿಸ್ತಿದ್ದೆ. ಐದು ಗಂಟೆಗೆ ನಾನು ಹತ್ರದಲ್ಲಿರುವಂಥ ರಾಯರ ಮಠಕ್ಕೆ ಹೋಗ್ತಿದ್ವಿ. ನಾನು ಒಬ್ಬಳೇ ಅಲ್ಲ, ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ಹೋಗ್ತಿದ್ವಿ ನಾವು. ಐದು ಗಂಟೆಗೆಲ್ಲ ಅಲ್ಲಿಗೆ ಇಲ್ಲಿ ಬಿಟ್ಟರೆ ಐದುವರೆಗೆ ಅಲ್ಲಿಗೆ ಹೋಗ್ತಿದ್ವಿ. ನಾನು ಆರು ಗಂಟೆ ಅಷ್ಟೊತ್ತಿಗೆ ಅಲ್ಲಿ ತುಪ್ಪದ ದೀಪ ಬೆಳಗ್ತಿದ್ದೆ. ಸೂರ್ಯ ಉದಯ ಆಗೋದ್ರೊಳಗಡೆ ಅಲ್ಲೂ ತುಪ್ಪದ ದೀಪ ಬೆಳಗಬೇಕು ಅನ್ನೋದೊಂದು ನನ್ನ ಮನಸ್ಸಲ್ಲಿ ಬಂದ್ಬಿಟ್ಟಿತ್ತು. ನಾನು ಇಷ್ಟೆಲ್ಲ ಮಾಡ್ತೀನಿ, ಆದಷ್ಟು ಬೇಗನೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಹೋಗ್ತಿದ್ದೆ. ನಾನು ಅಲ್ಲಿ ಐದುವರೆಗೆಲ್ಲ ದೀಪ ಬೆಳಗ್ತಿದ್ವಿ. ಐದುವರೆ ಐದು ಮುಕ್ಕಾಲ್ಗೆಲ್ಲ ಬೆಳಗ್ಬಿಟ್ಟು ಬರ್ತಿದ್ದಂಥದ್ದು. ನಾನು ನನ್ನ ಅಪ್ಪನ ಹತ್ರನೇ ಕೇಳ್ಕೊತಿದ್ದೆ, ಅಪ್ಪ ನನ್ಗೆ ಈ ಥರ ಕಷ್ಟ ಇದೆ, ಸಮಸ್ಯೆ ಇದೆ, ನೀನೆಲ್ಲ ದೂರ ಮಾಡಬೇಕು ನನಗೆ, ನನ್ನ ಜೊತೆ ಜೊತೆಯಲ್ಲಿ ನೀನು ಇರಬೇಕು, ನನ್ನ ಕಷ್ಟ ನಷ್ಟ ಎಲ್ಲದರಲ್ಲೂ ನೀನು ನನ್ನ ಜೊತೆ ಇರಬೇಕು, ನನಗೆ ಕಷ್ಟ ಕೊಡಬೇಡ ಅಂತ ಕೇಳಲ್ಲ, ಕಷ್ಟ ಕೊಟ್ಟರೆ ಅದನ್ನು ದೂರ ಮಾಡೋ, ಅದನ್ನು ಎದುರಿಸೋ ಶಕ್ತಿ ನೀನು ನನಗೆ ಕೊಡಬೇಕು ತಂದೆ ಅಂತ ನನ್ನ ನನ್ನ ಕೋರಿಕೆ ಏನಿದೆ ಅದನ್ನೆಲ್ಲ ಕೇಳಿಕೊಂಡು ಮೊದಲನೇ ವಾರ ನಾನು ಬಂದೆ. ನಾನು ಬಂದೆ ಯಥಾಸ್ಥಿತಿ ಪ್ರಕಾರ ನಾಷ್ಟ ಮಾಡೋದು, ಅಡುಗೆ ಮಾಡೋದು, ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದು, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದರು, ಎಲ್ಲ ಆಯಿತು. ನಾನು ಹೀಗೆ ಅವರೆಲ್ಲ ಹೋದ್ಮೇಲೆ ನನ್ನ ಕೆಲಸ ಇರುತ್ತೆ ಎಲ್ಲ ಮುಗಿಸ್ದೆ, ರೆಸ್ಟ್ ಮಾಡಿದೆ. ಎರಡು ಎರಡೂವರೆ ಅಲ್ಲಿ ಗಂಟನೂ ನನಗೆ ಮಂತ್ರಾಲಯದ್ದು ನನ್ನ ತಲೆಯಲ್ಲೇ ಬರಲಿಲ್ಲ. ಒಂದು ವರ್ಷ ಆಯಿತು ನಾನು ಹೊರಟೆ, ಹೋಗೋಕ್ಕಾಗಲಿಲ್ಲ, ಬಿಟ್ಬಿಟ್ಟೆ ನಾನು. ತಿರ್ಗಾ ಅದು ನನ್ನ ತಲೆಯಲ್ಲೇ ಬರಲಿಲ್ಲ ಹೋಗಬೇಕು ಅನ್ನೋದು. ಆವಾಗ ನಾನು ಮಲಗಿದ್ದೆ, ನಾನು ರೆಸ್ಟ್ ಮಾಡ್ತಿದ್ದೆ. ರೆಸ್ಟ್ ಮಾಡಬೇಕಾದ್ರೆ ಏನೂ ಗೊತ್ತಿಲ್ಲ, ಮಂತ್ರಾಲಯಕ್ಕೆ ಹೋಗಬೇಕು, ಮಂತ್ರಾಲಯಕ್ಕೆ ಹೋಗಬೇಕು, ರಾಯರು ನೋಡಬೇಕು ಅನ್ನೋದು ನನ್ನ ತಲೇಲಿ ಬಂದ್ಬಿಡ್ತು. ಬೆಳಗ್ಗೆ ಅಲ್ಲಿ ತುಪ್ಪ ದೀಪ ಬೆಳಗ್ಗೆ ಬಂದಿದ್ದೀನಿ, ಸಂಕಲ್ಪ ಪೂಜೆ ಮಾಡಿದ ಮೊದಲನೇ ವಾರನೇ ಇಲ್ಲಿ ನನಗೆ ಮನೆಯಲ್ಲಿ ಆ ಥರ ಅನ್ನಿಸ್ತು. ನನ್ನ ಮಗಳು ಬಂದಳು ಕಾಲೇಜಿಂದ, ನಾನು ಒಬ್ಬಳೇ ಹೋಗೋದು ಬೇಡ, ಯಾಕೆಂದರೆ ಒಬ್ಬಳೇ ಹೋಗೋದ್ಕಿಂತ ಜೊತೇಲಿ ಯಾರಾದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವಳನ್ನೂ ಕರ್ಕೊಂಡು ಎರಡೂವರೆಗೆ ನನ್ನ ಮಗಳು ಬಂದು ಈ ಥರ ಹೇಳ್ದೆ, ಹೊರಡೋಣಮ್ಮ ಅಂತಂದೆ. ಸರಿ ಆಯ್ತಮ್ಮ ಹೊರಡೋಣ ಅಂತಂದ್ಲು. ಏಕೆಂದರೆ ನನಗೆ ಮಂತ್ರಾಲಯಕ್ಕೆ ಎಲ್ಲಿ ಹೋಗೋದು ಅಂತ ಗೊತ್ತಿಲ್ಲ ನನಗೆ. ಅಲ್ಲಿ ಬಸ್ ಎಲ್ಲಿ ಹತ್ತಬೇಕು, ಟ್ರೈನ್ ಎಲ್ಲಿ ಹತ್ತಬೇಕು, ಏನು ಎತ್ತ, ಮತ್ತು ಅದು ಯಾವ ಕಡೆ ಇದೆ, ಯಾವ ಊರು ಏನೂ ಗೊತ್ತಿಲ್ಲ ನನಗೆ. ಮಂತ್ರಾಲಯಕ್ಕೆ ನಾನು ಹೋಗೇ ಇಲ್ವಲ್ಲ, ನಾನು ಹೋಗಿಲ್ಲ ಅಂದರೆ ನಮ್ಮ ಫ್ಯಾಮಿಲೀಲಿ ಯಾರೂ ಹೋಗಿಲ್ಲ, ನಮಗೆ ಗೊತ್ತೇ ಇಲ್ಲ. ಹಂಗಾಗಿ ಅಯ್ಯೋ ಕಣ್ಣು ಕುರುಡಾದ್ರೇನಂತೆ, ಬಾಯಿ ಇದೆಯಲ್ವ, ಬಾಯಲ್ಲಿ ಕೇಳ್ಕೊಂಡು ಹೋಗೋಣ ನಡಿ, ಮೆಜೆಸ್ಟಿಕ್ ಹೋದರೆ ಅಲ್ಲಿ ಬಸ್ ಸಿಕ್ಕುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಇಲ್ಲಿ ನಾವು ಊಟ ಗೀಟ ಎಲ್ಲ ಮುಗಿಸಿ ನಾವು ತಿರ್ಗಾ ರೆಡಿಯಾಗಿ ನಮ್ಮ ಅಪ್ಪಂಗೆ ತಿರ್ಗಾ ನಾನು ಸಂಜೆ ದೀಪ ಹಚ್ಚಿ ಪೂಜೆ ಮಾಡಿ ನಾನು ಬರಬೇಕು ಅಂತ ಹೊರಟಿದ್ದೀನಪ್ಪ, ಏನು ಅಂತ ಗೊತ್ತಿಲ್ಲ, ಒಂದು ವರ್ಷದಿಂದ ನೀನು ದೇವಸ್ಥಾನಕ್ಕೆ ಬರೋದು ನಾನು ಬಿಟ್ಬಿಟ್ಟಿದ್ದೆ, ಎರಡು ಸತಿ ನಿಂತೋಯ್ತಲ್ಲ, ಹಂಗಾಗಿ ನಾನು ಅದು ಬಿಟ್ಬಿಟ್ಟಿದ್ದೆ. ಇವತ್ತು ಮೊದಲನೇ ವಾರ ಸಂಕಲ್ಪ ಪೂಜೆ ಮಾಡಿದೆ, ಏನೋ ಗೊತ್ತಿಲ್ಲ, ನೀನು ನಿನ್ನ ಸನ್ನಿಧಾನಕ್ಕೆ ಬರಬೇಕು, ನಿನ್ನ ಮುಖ ನೋಡಬೇಕು, ನಿನ್ನ ದರ್ಶನ ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಆತೋರಿತಿದೆ ತಂದೆ. ನಾನು ಬರ್ತಾಯಿದ್ದೀನಿ, ನನ್ನ ಕರ್ಸ್ಕೊ ಅಪ್ಪ, ನೀನು ನನಗೆ ಒಳ್ಳೇದು ಮಾಡು, ನನಗೆ ಬರೋ ದಾರಿನಲ್ಲಿ ಯಾವ ಅಡ್ಡಿ ಆತಂಕ ಏನೂ ಕೊಡಬೇಡ, ನನ್ನ ಒಳ್ಳೆ ರೀತೀಲಿ ಕರ್ಸ್ಕೊ ನೀನು, ನನ್ನ ಫ್ಯಾಮಿಲಿ ಸಮೇತ ಬರ್ತಾಯಿಲ್ಲ, ನಾನು ಒಬ್ಬಳೇ ಬರ್ತಾ ಇರೋದು ಅಂತ ನಮ್ಮ ಅಪ್ಪನ ಹತ್ರ ಬೇಡಿಕೊಂಡು ನಾನಿಲ್ಲಿ ಪೂಜೆ ಮಾಡಿ ನಾನಿಲ್ಲಿ ಐದೂವರೆಗೆ ನಾವು ಮನೆ ಬಿಟ್ವಿ. ನಾವು ಐದುವರೆಗೆ ಬಿಟ್ವಿ, ಮೆಜೆಸ್ಟಿಕ್ ಹೋದ್ವಿ. ಮೆಜೆಸ್ಟಿಕ್ಕಲ್ಲಿ ಮಂತ್ರಾಲಯ ಡೈರೆಕ್ಟು ಬಸ್ ಇಲ್ಲ ಅಂತಂದರು. ಕೆಲವ್ರು ಹೇಳಿದ್ರು ಡೈರೆಕ್ಟ್ ಬಸ್ ಇದೆ ಹೋಗು ಅಂತಂದರು. ನಾನು ಅಲ್ಲಿ ಹೋದರೆ ಡೈರೆಕ್ಟ್ ಬಸ್ ಇಲ್ಲ, ಅದೇನೋ ಇಲ್ಲಿಂದ ಬಳ್ಳಾರಿಗಿದೆ ಅಂತಂದರು. ಅದು ಬಳ್ಳಾರಿಗೆ ಹೋಗೋದು ಇಲ್ಲಿಂದ ಬೆಳಗ್ಗೆ ಏಳುವರೆಗೆ ಹೋಗುತ್ತೆ ಅಂದರು. ನಾವಿಲ್ಲಿ ಎಂಟು ಗಂಟೆಗೆ ಬಸ್ ಹತ್ತಿದ್ದು. ಅಯ್ಯೋ ಅಷ್ಟೊತ್ತು ಕೂತಿರಬೇಕಾ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಬಸ್ ಇಲ್ಲಮ್ಮ, ಇದೇ ಲಾಸ್ಟ್ ಬಸ್ ಎಂಟು ಗಂಟೆ, ನೀವು ಕಾಯ್ದರೂ ವೇಸ್ಟ್ ಆಗುತ್ತೆ, ಬರೋಂಗಿದ್ರೆ ಬನ್ನಿರಿ ಅಂತ ಅಂದರು ಅವ್ರು ಕಂಡಕ್ಟ್ರು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹತ್ಕೊಂಡು ನಾವು ಹೊರಟ್ವಿ. ನಾವು ಹತ್ಕೊಂಡು ಹೋದ್ವಿ. ಅಲ್ಲಿ ಸೀಟ್ ಇರಲಿಲ್ಲ, ಏನಿಲ್ಲ, ಸೀಟ್ ಸಿಕ್ತು, ಏನೋ ಒಂದು ವ್ಯವಸ್ಥೆ ಆಯಿತು. ಏಕೆಂದರೆ ನನ್ನ ಮನಸ್ಸಲ್ಲಿ ನಾನು ರಾಘವೇಂದ್ರ ಸ್ವಾಮಿನ ನಮ್ಮ ಅಪ್ಪನ ನೋಡ್ತಾ ಇದ್ದೀನಿ ಅನ್ನೋದೊಂದು ಖುಷಿ ನನಗೆ. ನಾನು ಎಲ್ಲಿ ಗೊತ್ತಿಲ್ಲದಿರೋ ಊರಿಗೆ ಹೋಗ್ತಾ ಇದ್ದೀನಿ ಅನ್ನೋ ಭಯ ಇಲ್ಲ ನನಗೆ, ಹೋಗ್ತಾ ಇದ್ದೀನಲ್ಲ ಅನ್ನೋದೊಂದು ಖುಷಿ. ಯಾಕೆಂದರೆ ಗೊತ್ತಿಲ್ಲದಿರೋ ಊರಿಗೆ ನಾನು ಯಾವತ್ತೂ ಹೋಗೋದಿಲ್ಲ ಒಬ್ಬಳೇ, ಭಯ ಆಗುತ್ತೆ, ಹೆದ್ರಿಕೆ ಆಗುತ್ತೆ. ಅದು ಕತ್ತಲು ಹೊತ್ತಲ್ಲಿ ಒಂದು ಹೆಣ್ಮಗ್ಳನ್ನು ಸಹ ಜೊತೇಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋದೊಂದು ಭಯ ಇರೋದು. ಇಲ್ಲಿಗೆ ಹೋಗ್ಬೇಕಾದ್ರೆ ನನ್ನ ಮನಸ್ಸಲ್ಲಿ ಸ್ವಲ್ಪನೂ ಕೂಡ ಭಯ ಇಲ್ಲ, ಧೈರ್ಯವಾಗಿ ಹೊರಟೆ ನಾನು. ಅವರು ಬಳ್ಳಾರಿನಲ್ಲಿ ಕರ್ಕೊಂಡೋಗಿ ನಿಲ್ಲಿಸಿದ್ರು. ಈ ಬಸ್ಸು ಬೆಳಗ್ಗೆ ಏಳುವರೆಗೆ ಹೋಗುತ್ತೆ ಅಂದ್ರಲ್ಲ, ಹೋಗುತ್ತೆ ಲೇಟಾಗುತ್ತೆ ಅಂದರು. ಸರಿ ಅಂದ್ಬಿಟ್ಟು ಇನ್ನೊಂದು ಬಸ್ ಬರುತ್ತೆ, ಆ ಬಸ್ ಹತ್ತಿ ಅದು ಸ್ವಲ್ಪ ಬೇಗ ಹೋಗುತ್ತೆ ಅಂತ ಹೇಳಿದ್ರು ಅವರು. ನಾವೇನು ಮಾಡಿದ್ವಿ, ಮಧ್ಯರಾತ್ರಿ ಎರಡೂವರೆಗೆ ಬಳ್ಳಾರೀಲಿ ಆ ಬಸ್ ಇಳಿಸಿದ್ರು ಅವರು. ಇಳಿದ್ಬಿಟ್ವಿ ನಾವು. ನಮಗೆ ಅಲ್ಲಿ ಬಸ್ ಸ್ಟಾಪಲ್ಲಿ ಜಾಸ್ತಿ ಜನಗಳು ಇರೋಲ್ಲ, ಗೊತ್ತಿಲ್ಲದೆ ಇರೋ ಊರು ಬಳ್ಳಾರಿನೇ ನಾನು ನೋಡೇ ಇಲ್ಲ, ನಾನು ಏನು ಮಾಡೋದು ಅಂದ್ಕೊಂಡು ಇಳಿದ್ಬಿಟ್ವಿ ನಾವು. ರಾಯರ ಮೇಲೆ ನಾನು ಭಾರನೆಲ್ಲ ಹಾಕ್ದೆ, ರಾಯರೇ ನನಗೆ ಗೊತ್ತಿಲ್ಲದೆ ಊರಿಗೆ ಬರ್ತಾಯಿದ್ದೀನಿ, ಅರ್ಧ ಹೊತ್ತಲ್ಲಿ ಈ ಥರ ಇಲ್ಲಿ ಇಳಿಸಿದ್ದಾರೆ, ಏನು ಎತ್ತ ನನಗೆ ಗೊತ್ತಿಲ್ಲ, ನೀನೇ ದಾರಿ ತೋರಿಸ್ಬೇಕು, ನೀನೇ ಧೈರ್ಯ ಕೊಡಬೇಕು ನನಗೆ, ನಾನು ನೀ ಹಾಲಲ್ಲಿ ಹಾಕ್ತೀಯ ನೀರಲ್ಲಿ ಹಾಕ್ತೀಯ ಎಲ್ಲ ನಿನ್ನ ಪಾದಕ್ಕೆ ಹಾಕಿದ್ದೀನಿ ಅಪ್ಪ ಅಂದ್ಬಿಟ್ಟು ಅಲ್ಲಿ ಕೂತಿದ್ವಿ.
ಸುಮಾರು ಒಂದು ಹತ್ತು ನಿಮಿಷ ಕಾಲು ಗಂಟೆ ಕೂತಿದ್ವಿ. ಒಂದು ಬಸ್ ಬಂತು. ಅದು ಬೇಗ ಹೋಗುವಂಥ ಬಸ್ಸು, ಮಂತ್ರಾಲಯಕ್ಕೆ ಹೋಗೋಂಥ ಬಸ್ ಬಂತು. ಆ ಬಸ್ ಹತ್ತು ಹತ್ಕೊಂಡ್ವಿ ನಾವು. ಬೆಳಗಿನ ಜಾವ ಆರು ಆರೂವರೆಗೆ ಮಂತ್ರಾಲಯಕ್ಕೆ ಹೋದ್ವಿ ನಾವು. ಹೋದ್ವಿ, ಅಲ್ಲಿ ಬಸ್ ಇಳಿತಿದ್ದಂಗೆ ನನ್ನ ಕಣ್ಣು ತುಂಬಿ ಬಂದ್ಬಿಡ್ತು ನನ್ನ ಅಪ್ಪನ ನೋಡಿ. ಮಂತ್ರಾಲಯ ನಾನು ಯಾವತ್ತೂ ನೋಡಿರಲಿಲ್ಲ. ನಾನು ನೋಡಿಬಿಟ್ಟು ಕಣ್ಣು ತುಂಬಿ ಬಂತು. ನಾನು ಅಲ್ಲೇ ಹತ್ತು ನಿಮಿಷ ದೇವಸ್ಥಾನದ ಎದುರಿಗೆ ಕೂತ್ಕೊಂಡು ನನಗೆ ಮನಸ್ಪೂರ್ವಕವಾಗಿ ನಾನು ಅತ್ಬಿಟ್ಟೆ. ನಾನು ಇಷ್ಟು ದಿನ ಬೇಕಾಯ್ತಪ್ಪ ನನ್ನ ಕರ್ಸ್ಕೊಳ್ಳೋಕ್ಕೆ. ನಾನು ಹೊರಟಾಗ ನನಗೆ ಬರೋಕ್ಕಾಗಲಿಲ್ಲ. ನಾನು ಓ ನಾನು ಹೋಗ್ತೀನಿ ಅನ್ನೋದೊಂದು ಆಲೋಚನೆಯೂ ಇಲ್ಲ, ಬರಬೇಕು ಅನ್ನೋದೊಂದು ಯೋಚನೆಯೂ ಇಲ್ಲ. ಸಡನ್ನಾಗಿ ನಾನು ಬರೋಕ್ಕೆ ನೀನು ಪ್ರಚೋದನೆ ಕೊಟ್ಟಲ್ಲ, ಸಾಕಪ್ಪ ನನ್ನ ತಂದೆ, ನೀನು ದರ್ಶನ ಮಾಡಬೇಕು ಅನ್ನೋದು ನಿನ್ನ ಇಚ್ಛೆ ಆಗಿತ್ತೇನೋ ಅಂದ್ಕೊಂಡು ನಾನೇನು ಮಾಡಿದೆ, ಅಲ್ಲಿ ಕೂತ್ಕೊಂಡು ಮಂಚಾಲಮ್ಮಂಗೆ ಅಲ್ಲಿ ದೀಪ ಬೆಳಗಿ ಪೂಜೆ ಮಾಡಿಸಿ ನಾವು ತುಂಗಭದ್ರಾ ನದಿಗೆ ಹೋಗಿ ನದೀಲಿ ಸ್ನಾನ ಮಾಡಿಕೊಂಡು ಅಲ್ಲಿ ಗಂಗೆ ಪೂಜೆ ಎಲ್ಲ ಮಾಡಿ ಅಲ್ಲಿಂದ ಬಂದು ದರ್ಶ್ನಕ್ಕೆ ನಿಂತ್ಕೊಂಡ್ವಿ. ದರ್ಶನಕ್ಕೆ ನಾವು ಏಳು ಏಳು ಕಾಲಕ್ಕೆ ದರ್ಶ್ನಕ್ಕೆ ನಿಂತ್ಕೊಂಡ್ವಿ. ಎಷ್ಟು ಬೇಗ ದರ್ಶನ ಆಯಿತು ಅಂತಂದರೆ ಅಷ್ಟು ಬೇಗ ದರ್ಶನ ಆಯಿತು. ಯಾಕೆಂದರೆ ಬೆಳಗಿನ ಜಾವನೇ ದರ್ಶನ ನಮಗಾಗಿದ್ದು. ಮತ್ತು ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಐದು ಸತಿ ನಾನು ದರ್ಶನ ಮಾಡಿದ್ದು. ಈ ಕಡೆಯಿಂದ ದರ್ಶನ ಮಾಡ್ಕೊಂಡು ಈಚೆ ಕಡೆ ಬರೋದು, ಇಲ್ಲಿ ಮಂತ್ರಾಕ್ಷ ಮಂತ್ರಾಕ್ಷತೆ ಇಸ್ಕೊಂಡು ತಿರ್ಗಾ ವಾಪಸ್ ಹೋಗೋದು. ಇದೇ ಥರ ಸುತ್ತಿ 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 ಐದು ಸತಿ ನಾನು ದರ್ಶನ ಮಾಡಿದೆ. ನಾನು ನನ್ನ ಮಗಳು, ಅಮ್ಮ ನೋಡಿದ್ರೆ ಯಾರೋ ಏನಂತಾರೆ, ಇದೇನು ಹಿಂಗೆ ಬರ್ತಾಯಿದ್ದಾರೆ ಅಂತ ಬೈತಾರೇನೋ, ನಮಗೆ ಗೊತ್ತಿಲ್ಲ ಇಲ್ಲೆಲ್ಲ ಬಾರಮ್ಮ ಅನ್ನೋಳು. ಏನೂ ಆಗಲ್ಲ, ನಮ್ಮ ಅಪ್ಪನ ಇನ್ನೊಂದು ಸತಿ ನೋಡೋಣ, ಇನ್ನೊಂದು ಸತಿ ನೋಡೋಣ ಅಂತ ಐದು ಸತಿ ನಾನು ದರ್ಶನ ಮಾಡ್ಕೊಂಡು ಬಂದೆ. ದೇವಸ್ಥಾನ ಸುತ್ತ ಅಲ್ಲಿ ಕುತ್ಕೊಳ್ಳೋದು, ನೋಡೋದು, ಮತ್ತು ಅಲ್ಲಿ ನೋಡೋದು ಅಂಥದ್ದೆಲ್ಲ ಹೊರಗಡೆ ಪಂಚಮುಖಿ ಆಂಜನೇಯನ ದೇವಸ್ಥಾನ, ಮತ್ತು ಅಪ್ಪಣ್ಣ ಆಚಾರ್ಯರ ಮನೆ ಆಗಿರ್ಬೋದು, ರಾಯರು ಅವರು ಇದ್ದಿದ್ದಂಥ ಮನೆ, ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ನಾವು ತಿರ್ಗಾ ಮಂತ್ರಾಲಯಕ್ಕೆ ಬಂದ್ವಿ, ಮಠದ ತಕ್ಕ ಬಂದ್ವಿ. ಬಂದರೆ ಅಲ್ಲಿ ಅನ್ನಪ್ರಸಾದ ಕೊಡೋ ಟೈಮ್ ಆಗಿತ್ತು, ಅನ್ನಪ್ರಸಾದ ತಿಂದ್ವಿ. ತಿರ್ಗಾ ಅಲ್ಲಿಂದ ಹೊರಟ್ವಿ ನಾವು. ನಮ್ಮ ಅಪ್ಪಂದೊಂದು ನಾನು ಫೋಟೋ ತೊಗೊಂಡೆ, ನಾನು ಅಲ್ಲಿ ತೊಗೊಂಡು ಬಂದೆ. ನಾನು ಬಂದು ಅಲ್ಲಿ ಎರಡು ಗಂಟೆಗೆ ನಾವು ಬಸ್ ಹತ್ತಿದ್ವಿ, ಬಂದ್ವಿ. ನಮಗೆ ಯಾಕೆಂದರೆ ಅಲ್ಲೂ ಬರಬೇಕಾದ್ರೂ ಅಷ್ಟೇ ಬಸ್ಸು ಸ್ಪೆಷಾಲಿಟಿ ನಮ್ಗೆ ಸರಿಯಾಗಿ ಅಲ್ಲಿ ಗೊತ್ತಿರಲಿಲ್ಲ. ಅಲ್ಲಿಂದ ಎಲ್ಲೋ ಕರ್ಕೊಂಬಂದು ಇಳಿಸಿದ್ರು, ತಿರ್ಗಾ ಎಲ್ಲೋ ಬಂದ್ವಿ. ಏನೋ ನಮ್ಮ ಅಪ್ಪನ ದಯದಿಂದ ನಾನು ಹೋಗಿ ಅಚ್ಚುಕಟ್ಟಾಗಿ ಸುರಕ್ಷಿತವಾಗಿ ಸುರಕ್ಷಿತವಾಗಿ ಬಂದೆ. ಹಾಗೆ ನಮ್ಮ ಅಪ್ಪನ ದಯೆ ಇರಬೇಕು, ದಯೆ ಇದ್ರೇ ನಾವು ಹೋಗೋಕ್ಕಾಗೋದು. ನಾವು ಅಂದ್ಕೊಂಡಂಗೆಲ್ಲ ಅಲ್ಲಿಗೆ ಹೋಗೋಕ್ಕಾಗೋದಿಲ್ಲ. ನಾನು ಹೇಳೋದಷ್ಟು ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ರಾಯರನ್ನು ಪೂಜೆ ಮಾಡಿ, ಖಂಡಿತ ರಾಯರು ನಿಮ್ಮನ್ನು ಸಹ ಕರ್ಸ್ಕೋತಾರೆ. ಅಲ್ಲಿಗೆ ಹೋದ ಬಂದಮೇಲೆ ತುಂಬ ಒಳ್ಳೆಯದಾಗುತ್ತೆ. ರಾಯರು ಒಂದು ಅನುಗ್ರಹ ಅನ್ನೋದು ಸಿಕ್ಕುತ್ತೆ ನಮಗೆ. ನೋಡಿ, ರಾಯರ ಅನುಗ್ರಹ ಲೇಟಾಗಿ ಸಿಕ್ಕುತ್ತೆ ಅಂತಂದರೆ ರಾಯರು ನಮ್ಮ ಕೈ ಬಿಟ್ಟರು ಅಂತಲ್ಲ, ಖಂಡಿತ ರಾಯರು ಇನ್ನೂ ಏನೋ ದೊಡ್ಡ ಮೊತ್ತದಲ್ಲಿ ಕೊಡೋಕ್ಕೆ ಅಂತಲೇ ನಮಗೆ ಒಂದು ಯೋಚನೆ ಮಾಡ್ತಿರ್ತಾರೆ. ಯಾರು ಅಷ್ಟೇ ನೊಂದ್ಕೋಬೇಡ್ರಿ, ಕಣ್ಣೀರು ಹಾಕಬೇಡಿ, ರಾಯರನ್ನ ನಂಬಿ ಪೂಜೆ ಮಾಡಿ. ಮಂತ್ರಾಲಯಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ ನೊಂದ್ಕೋಬೇಡಿ, ಹತ್ರದಲ್ಲೇ ಇರೋ ಅಂಥ ರಾಯರು ಮಠಕ್ಕೆ ಹೋಗಿದ್ದು ಬನ್ನಿ. ರಾಯರನ್ನ ನಂಬಿ ಪೂಜೆ ಮಾಡಿ, ಒಂದು ಭಕ್ತಿಯಿಂದ ಪೂಜೆ ಮಾಡಿ, ರಾಯರ ಅನುಗ್ರಹ ಖಂಡಿತ ನಿಮ್ಮೆಲ್ಲರ ಮೇಲೂ ಈಗ ಇದ್ದೇ ಇರುತ್ತೆ. ರಾಯರು ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ.